ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುಳುಸೌತೆಕಾಯಿಯನ್ನು ಬಳಸಿ ಮಾಡುವಂತಹ ಅರಿಶಿನ ಎಲೆಯಲ್ಲಿ ಹಾಕಿ ಮಾಡುವ ಸಿಹಿ ಕಡುಬನ್ನು ತೋರಿಸ್ತಾ ಇದ್ದೇನೆ. ತುಪ್ಪ ಹಾಕಿ ತಿನ್ಲಿಕ್ಕಂತೂ ತುಂಬಾ ಚೆನ್ನಾಗಾಗ್ತದೆ. ಈ ಕಡುಬನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 4-5 ಗಂಟೆ ಹೊತ್ತು ಅಕ್ಕಿಯನ್ನು ನೆನೆ ಹಾಕಿ ಇಟ್ಕೊಂಡಿದ್ದೆ. ಅದನ್ನು ನೀರನ್ನೆಲ್ಲ ಬಸಿದು ಬಟ್ಟೆಯ ಮೇಲೆ ಹರಡಿ ಆರು ಹಾಕಿ ಇಟ್ಕೊಂಡಿದ್ದೆ. ನೀರೆಲ್ಲ ಆರಿದ ನಂತರ ತೆಗೆದಿಟ್ಕೊಂಡಿರುವಂತಹ ಅಕ್ಕಿ ಇದು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ತರಿ ತರಿಯಾಗಿ ಪೌಡ್ರನ್ನು ಮಾಡ್ಕೊಳ್ತೇನೆ. ಸ್ವಲ್ಪ ಅದರಲ್ಲಿ ಹಿಟ್ಟು ಕೂಡ ಇರ್ತದೆ, ಹಾಗೆ ತರಿಯು ಕೂಡ ಇರ್ತದೆ. ಆ ರೀತಿಯಾಗಿ ನಾವು ಪೌಡ್ರನ್ನು ಮಾಡ್ಕೊಳ್ಬೇಕು. ನೆನೆದಿರೋದ್ರಿಂದ ಸ್ವಲ್ಪ ಪಸೆಯ ಅಂಶ ಇರ್ತದೆ. ಹಾಗಾಗಿ ಅಕ್ಕಿ ರವೆಯನ್ನು ನಾವು ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕು. ಪಸೆ ಹೋಗಬೇಕು ಅಂತ ಅಲ್ಲ, ಅಕ್ಕಿಯಲ್ಲಿರುವಂತಹ ಮೇಣದ ಅಂಶವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಸ್ವಲ್ಪ ಹೊತ್ತು ಇದನ್ನು ಹುರ್ಕೊಳ್ಬೇಕು. ಹುರಿದಾಗ ಅದರಲ್ಲಿರುವಂತಹ ಪಸೆಯ ಅಂಶ ಹೋಗಿ ಈ ರೀತಿ ಉದುರುದ್ರಾಗಿ ಆಗ್ತದೆ. ಅಲ್ಲಿ ತನಕ ಹುರಿದು ಇದನ್ನು ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಇಲ್ಲಿ ನೋಡಿ, ಮುಳ್ಸೌತೆಕಾಯಿ, ಇದು ದೊಡ್ಡ ಮುಳ್ಸೌತೆ. ಇದರ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಬೀಜವನ್ನೆಲ್ಲ ತೆಗೆದು ಹಾಕ್ಕೊಂಡು ಚಿಕ್ಕದಾಗಿ ಹೋಳುಗಳನ್ನಾಗಿ ಮಾಡ್ಕೊಳ್ಬೇಕು. ನಾನು ಇದನ್ನು ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ನಮ್ಮೂರಿನ ಲೋಕಲ್ ಸೌತೆ ಅಂತ ಹೇಳ್ತಾರೆ, ಊರ್ ಸೌತೆ ಅಂತ. ಇದಕ್ಕೆ ತುಂಬಾನೇ ಪರಿಮಳ ಇರ್ತದೆ. ಈ ಹೈಬ್ರಿಡ್ ಮುಳ್ಸೌತೆ ಬರ್ತದಲ್ಲ, ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ, ತಿನ್ಲಿಕ್ಕೆ ಕಟ್ ಮಾಡ್ತೇವಲ್ಲ, ಸಲಾಡಿಗೆಲ್ಲ ಹಾಕ್ತೇವಲ್ಲ, ಅದಕ್ಕಿಂತ ಇದು ಪರಿಮಳ ಸ್ವಲ್ಪ ಜಾಸ್ತಿನೇ ಇರ್ತದೆ. ದೊಡ್ಡದಾಗಿ ಬೆಳೀತದೆ. ಇದು ಸ್ವಲ್ಪ ಚಿಕ್ಕದಾಗಿದೆ, ಮನೆಯಲ್ಲೇ ಬೆಳೆದಂತಹ ಮುಳ್ಸೌತೆ ಇದು ಸ್ವಲ್ಪ ಚಿಕ್ಕದಾಗಿದೆ. ನೀರು ಎಲ್ಲ ಚೆನ್ನಾಗಿ, ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿದ್ರೆ ಇನ್ನೂ ದೊಡ್ಡದಾಗಿ ಆಗ್ತದೆ ಅದು. ಸಿಪ್ಪೆಯನ್ನೆಲ್ಲ ತೆಗೆದು ಅದರಲ್ಲಿರುವ ಬೀಜವನ್ನೆಲ್ಲ ತೆಗೆದು ಹಾಕ್ಕೊಂಡಿದ್ದೇನೆ. ಬೀಜ ಬಲ್ತಿರೋದ್ರಿಂದ ತೆಗೆದು ಹಾಕ್ಕೊಳ್ಳೇಬೇಕಾಗ್ತದೆ, ಇಲ್ಲಾಂದರೆ ಕಸ ಕಸ ಆಗ್ತದೆ. ನಂತರ ಚಾಪರಲ್ಲಿ ಹಾಕಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಕಟ್ ಮಾಡಿದ್ದನ್ನು ಅಳತೆ ಮಾಡಿ ಹಾಕ್ಕೊಂಡಿದ್ದೇನೆ. 3 ಕಪ್ ಆಗುವಷ್ಟು ಆಗಿದೆ. ಅದಕ್ಕೆ ಈಗ ಮಾಡಿಟ್ಟಿರುವಂತಹ ಅಕ್ಕಿ ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. 3 ಕಪ್ ಆಗುವಷ್ಟು ತುರಿಗೆ 1 ಕಪ್ ಆಗುವಷ್ಟು ಅಕ್ಕಿ ರವೆ ಬೇಕಾಗ್ತದೆ. ನೀರನ್ನು ಅವಲಂಬಿಸಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ 3/4 ಕಪ್ ಆಗುವಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ ನೋಡಿಕೊಂಡು ನಂತರ ಮತ್ತೆ ಉಳಿದಿದ್ದಷ್ಟನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ 3 ಕಪ್ ತುರಿ ಹಾಗೆ 1 ಕಪ್ ಆಗುವಷ್ಟು ಅಕ್ಕಿ ರವೆ ಹಾಕಿರೋದ್ರಿಂದ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೇನೆ. ನಿಮಗೆ ತುಂಬ ಸಿಹಿ ಬೇಕು ಅಂದರೆ ಮತ್ತೆ ಒಂದು 1/4 ಕಪ್ ಹಾಕ್ಕೊಳ್ಬೋದು. ಇದು ಹದವಾಗಿ ಸಿಹಿಯಾಗಿ ಬರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಲೆಯ ಮೇಲೆ ಇಟ್ಟು ಕಾಸ್ಕೊಳ್ತಾ ಇದ್ದೇನೆ. ಬೆಲ್ಲವೆಲ್ಲ ಚೆನ್ನಾಗಿ ಕರಗಬೇಕು. ಬೆಲ್ಲ ಕರಗ್ತಾ ಇರುವಾಗ ಸ್ವಲ್ಪ ನೀರು ಒಡಿತದೆ ಅದು. ನಂತರ ಕಾಸ್ತಾ ಹೋದ ಹಾಗೆ ಗಟ್ಟಿ ಆಗ್ತಾ ಬರ್ತದೆ. ಈ ಹದದಲ್ಲಿ ನಾವು ಕಾಸಿ ಇಟ್ಕೊಳ್ಬೇಕು. ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ ಈಗ ಇದು ಅಂತ. ಉರಿಯನ್ನು ಆಫ್ ಮಾಡ್ತೇನೆ. ಅದಕ್ಕೆ ಅರಿಶಿಣದ ಎಲೆಯಲ್ಲಿ ಮಾಡುವಂತಹ ಕಡುಬು ಇದು. ಹಾಗಾಗಿ ಅರಿಶಿಣದ ಎಲೆಯನ್ನು ತರಲಿಕ್ಕೆ ನಾನಿಲ್ಲಿ ಕುಯ್ಲಿಕ್ಕೆ ಬಂದಿದ್ದೇನೆ. ಅರಿಶಿಣದ ಎಲೆ ಎಲ್ಲ ಬಾಡಿ ಹೋಗ್ತಾ ಇದೆ, ಮಳೆಯೆಲ್ಲ ಈಗಾಗಲೇ ಹೋಗಿದೆ. ಹಾಗೆ ಇನ್ನು ಸ್ವಲ್ಪ ದಿವಸದಲ್ಲಿ ಗಡ್ಡೆಯನ್ನು ಕೀಳುವ ಟೈಮ್ ಕೂಡ ಬರ್ತದೆ. ಎಲೆ ಎಲ್ಲ ಚೆನ್ನಾಗಿ ಒಣಗಿದ ನಂತರ ಅರಿಶಿಣದ ಗಡ್ಡೆಯನ್ನು ಕೂಡ ಕೀಳ್ತೇವೆ ನಾವು. ಹಾಗಾಗಿ ಮತ್ತೆ ಇದಕ್ಕೆ ನೀರನ್ನು ಹಾಕೋದಿಲ್ಲ, ಅದನ್ನು ಒಣಿಲಿಕ್ಕೆ ಬಿಡ್ತಾ ಇದ್ದೇವೆ. ಈಗ ಇರುವ ಎಲೆಯನ್ನ, ಹಸಿರಾಗಿರುವ ಎಲೆಯನ್ನ ಕುಯ್ದು ತಗೊಂಡು ಹೋಗ್ತಾ ಇದ್ದೇನೆ. ಎಲೆಯನ್ನೆಲ್ಲ ಕುಯ್ದು ತಂದು ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಒಂದು ಕಡಬನ್ನ ಮಾಡಲಿಕ್ಕೆ 2 ಎಲೆ ಬೇಕಾಗ್ತದೆ. ಈ ರೀತಿ ಪ್ಲಸ್ ಶೇಪಲ್ಲಿ ಇಟ್ಕೊಳ್ಬೇಕು 2 ಎಲೆಯನ್ನ. ನಂತರ ಅದರ ಮಧ್ಯದಲ್ಲಿ ಹಿಟ್ಟನ್ನು ಹಾಕಿ ಆ ಕಡೆ ಈ ಕಡೆಯಿಂದ ಚೆನ್ನಾಗಿ ಮಡಿಸಿ ಇಟ್ಕೊಂಡ್ರೆ ಆಯಿತು. ಬಿಡಿಸಿ ಹೋಗದೆ ಇರುವ ಹಾಗೆ ಮಡಿಸ್ಕೊಂಡು ಅಡಿಯಾಗಿ ಮಾಡಿ ಇಟ್ಕೊಂಡ್ರೆ ಅದು ಬಿಚ್ಚಿ ಹೋಗೋದಿಲ್ಲ, ಹಾಗೆ ನಿಲ್ತದೆ. ಇದೇ ರೀತಿ ಎಲ್ಲ ಕಡುಬನ್ನ ಮಡಿಸಿ ಇಟ್ಕೊಳ್ತಾ ಇದ್ದೇನೆ. ಅರಿಶಿಣದ ಎಲೆಯಲ್ಲಿ ಹಾಕಿ ಮಾಡುವಂತಹ ಈ ಕಡುಬು ತುಂಬಾನೇ ಪರಿಮಳವಾಗಿ ಇರ್ತದೆ. ಮುಳುಸೌತೆಕಾಯಿಯ ಪರಿಮಳ ಹಾಗೆ ಅರಿಶಿಣದ ಎಲೆಯ ಪರಿಮಳದೊಂದಿಗೆ ಕಡುಬು ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಾಗ್ತದೆ. ನಿಮಗೆ ಅರಿಶಿಣದ ಎಲೆ ಸಿಕ್ಕಿದ್ರೆ, ಮುಳುಸೌತೆಕಾಯಿ ಇದ್ರೆ ಈ ಕಡುಬನ್ನ ಟ್ರೈ ಮಾಡೋದನ್ನ ಮರಿಬೇಡಿ. ಇಡ್ಲಿ ಪಾತ್ರೆಯಲ್ಲಿ ನೀರನ್ನ ಕಾಯಲಿಕ್ಕಿಟ್ಟು ಮಡಿಸಿರುವಂತಹ ಕಡುಬನ್ನ ಇಟ್ಕೊಂಡಿದ್ದೇನೆ. 20 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. 20 ನಿಮಿಷ ಆಗಿದೆ, ಕಡುಬೆಲ್ಲವೂ ಕೂಡ ಚೆನ್ನಾಗಿ ಬೆಂದಿದೆ. ತೆಗೆದುಕೊಳ್ತಾ ಇದ್ದೇನೆ, ತುಂಬಾನೇ ಬಿಸಿ ಬಿಸಿಯಾಗಿದೆ. ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೇನೆ. ನೋಡ್ಬೋದು ಕಡುಬು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಎಲೆಗೆ ಸ್ವಲ್ಪನೂ ಅಂಟ್ತಾ ಇಲ್ಲ ಅಂದರೆ ಕಡುಬು ಚೆನ್ನಾಗಿ ಬೆಂದಿದೆ ಅಂತಲೇ ಅರ್ಥ. ಮೇಲ್ಗಡೆಯಿಂದ ತುಪ್ಪವನ್ನು ಹಾಕಿ ಸರ್ವ್ ಮಾಡ್ತಾ ಇದ್ದೇನೆ. ಬಿಸಿ ಬಿಸಿಯಾದ ಮುಳ್ಸೌತೆಕಾಯಿಯ ಕಡುಬು ತುಂಬಾನೇ ಪರಿಮಳ ಬರ್ತಾ ಇದೆ. ಬಿಡಿಸ್ತಾ ಇದ್ದ ಹಾಗೆ ತಿನ್ನಲಿಕ್ಕೆ ಆಸೆ ಆಗೋದಂತೂ ಖಂಡಿತ ಖಂಡಿತ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಈ ಕಡುಬನ್ನ ಸಾಮಾನ್ಯವಾಗಿ ನಮ್ಮೂರಲ್ಲಿ ಹೊಸ್ತು ಅಂತ ಮಾಡ್ತೇವೆ. ಆವತ್ತು ಈ ಕಡುಬನ್ನ ಮಾಡೇ ಮಾಡ್ತೇವೆ. ಹೊಸ್ತಿಗೆ ಈ ಕಡುಬು ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ನವರಾತ್ರಿಯಲ್ಲೆಲ್ಲ ದೇವರ ನೈವೇದ್ಯಕ್ಕೂ ಕೂಡ ಈ ಕಡುಬನ್ನ ಮಾಡುವ ಕ್ರಮ ಇದೆ. ಊರು ಮುಳ್ಸೌತೆಕಾಯಿ ಸಿಕ್ಕಿದ್ರೆ ಟ್ರೈ ಮಾಡಿ, ಇಲ್ಲಾಂದ್ರೆ ಅಂಗಡಿಯಿಂದ ಸಿಗುವ ಮುಳ್ಸೌತೆಕಾಯಿನಾದ್ರೂ ತಂದು ಈ kadabu recipeಯನ್ನು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.